ಹಾಯ್ ಸ್ನೇಹಿತರೆ, welcome to tractor Pragati YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನೇಗಿಲು ಮತ್ತು ರುಟ್ರು ಸೇರಿ ಮಾರಾಟಕ್ಕಿದೆ ಸ್ನೇಹಿತರೆ. ಇದಕ್ಕೂ ಮುನ್ನ ನಮ್ಮ tractor Pragati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈಗಲೇ ವಿಡಿಯೋದ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ಹಾಗೆ ನಿಮ್ಮ ಹತ್ತಿರ ಅಥವಾ ನಿಮ್ಮ ಫ್ರೆಂಡ್ಸ್ ಹತ್ರ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ರೆ ಮೇಲೆ ಕಾಣಿಸುವ ವಾಟ್ಸಪ್ ನಂಬರ್ಗೆ ಫೋಟೋ ಆ್ಯಂಡ್ ಮಾಹಿತಿಯನ್ನು ಕಳುಹಿಸಿ ಸ್ನೇಹಿತರೆ. ಹಾಗೆ ನಿಮ್ಮ ಮುಂದೆ ಇದೆ ಸ್ನೇಹಿತರೆ, ರೂಟರ್ ಬಂದು ಮೂರು ವರ್ಷದ ರೂಟರ್ ಇದೆ ಅಂತ ಸ್ನೇಹಿತರೆ. ರೂಟರ್ ಬಂದು ಮೂರು ವರ್ಷದಿದೆ ಅಂತೆ. ಹಾಗೆ ನೇಗಿಲು ಸೇರಿ ಮಾರಾಟಕ್ಕಿದೆ ಇದೆ ಸ್ನೇಹಿತರೆ. ರೂಟರು ನೇಗಿಲು ಮಾರಾಟಕ್ಕಿದೆ ಸ್ನೇಹಿತರೆ. ನೇಗಿಲು ಬಂದು ಸ್ನೇಹಿತರೆ ನಾಲ್ಕು ವರ್ಷದ್ದು ನೇಗಿಲಿದೆ ಅಂತೆ. ನಾಲ್ಕು ವರ್ಷದ್ದು ನೇಗಿಲಿದೆ ಅಂತೆ ಸ್ನೇಹಿತರೆ. ಮೂರು ವರ್ಷದ್ದು ರೂಟರ್ ಇದೆ ಅಂತೆ. ಹಾಗೆ ಎರಡು ಒಳ್ಳೆಯ ಗುಡ್ ಕಂಡೀಷನ್ ರೂಟರು ಆ್ಯಂಡ್ ನೇಗಿಲು ಸೇರಿ ಮಾರಾಟಕ್ಕಿದ್ದಾವೆ ಸ್ನೇಹಿತರೆ. ಕಡಿಮೆ ಬೆಲೆಗೆ ಮಾರಾಟಕ್ಕೆ ಸಿದ್ಧವಾಗಿವೆ. ಹಾಗಾದರೆ ನೇಗಿಲು ಮತ್ತು ರೂಟರ್ ಸೇರಿ ಓನರ್ ಪ್ರೈಸ್ ಬಂದು ಸ್ನೇಹಿತರೆ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದಾರೆ. ಓನರ್ ಪ್ರೈಸ್ ಬಂದು ಸ್ನೇಹಿತರೆ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದು, ಎರಡು ಸೇರಿ ಇನ್ನೂ ಕಡಿಮೆ ಮಾಡಿ ಕೊಡ್ತನಂತ ಓನರ್ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾದರೆ ಈ ನೇಗಿಲು ಮತ್ತು ಈ ರುಟ್ರು ಇರುವ ಲೊಕೇಶನ್ ವಿಷಯಕ್ಕೆ ಬಂದರೆ ಸ್ನೇಹಿತರೆ, ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಸ್ನೇಹಿತರೆ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಲೊಕೇಶನ್ ಅಲ್ಲಿ ಈ ರುಟ್ರು ಮತ್ತು ನೇಗಿಲು ಸೇರಿ ಮಾರಾಟಕ್ಕಿದೆ ಸ್ನೇಹಿತರೆ. ಹಾಗಾದರೆ ನಿಮಗೇನಾದರೂ ಈ ರುಟ್ರು ಮತ್ತು ನೇಗಿಲು ಏನೋ ಬೇಕಾಗಿದ್ದರೆ ಓನರ್ಗೆ ಕಾಲ್ ಮಾಡಿ ಸ್ನೇಹಿತರೆ. ಓನರ್ ನಂಬರು ವಿಡಿಯೋದ ಕೆಳಗಿರುವ ಟೈಟಲ್ನಲ್ಲಿ ಇರುತ್ತದೆ. ಅದಕ್ಕೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳು ತಿಳಿದುಕೊಳ್ಳಿ ಸ್ನೇಹಿತರೆ, ನೀವು ಖರೀದಿಸಿ. ಹಾಗೆ ಯಾರೂ ಆನ್ಲೈನ್ ಪೇಮೆಂಟನ್ನು ಮಾಡಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ನೋಡಿ ಮಾತಾಡಿಕೊಳ್ಳಿ. ರುಟ್ರು ಮತ್ತು ನೇಗಿಲು ಸೇರಿ ರೇಟ್ ಮಾತಾಡಿಕೊಳ್ಳಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಸೆಕೆಂಡ್ ಹ್ಯಾಂಡ್ ರೂಟ್ರು ಮತ್ತು ನೇಗಿಲು ಹುಡುಕ್ತಾ ಇದ್ದರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ.